ಈ ಕಾಲಡು ಅವೆನ್ ಕಾಪೆರೆ ಒರಿ ವೀರ ಯೋಧೆಲ ಇತ್ತೆಗೆ.
ಉಮೇಶ್ ಪಡುಬಿದ್ರೆ ನಿರ್ಮಾಣದ ತರವಾಡು tulu ಸಿನಿಮಾದ ಟೀಸರ್ ಬಿಡುಗಡೆ. ಮಂಗಳೂರಿನ ಭಾರತ್ ಮಾಲ್ನ ಭಾರತ್ ಸಿನಿಮಾಸ್ನಲ್ಲಿ ಉಮೇಶ್ ಪಡುಬಿದ್ರೆ ನಿರ್ಮಾಣದ ಭರತ್ ಶೆಟ್ಟಿ ನಿರ್ದೇಶನದಲ್ಲಿ ಶೋಭಾ ಶೆಟ್ಟಿ ಬ್ಯಾನರ್ ಹಾಗೂ ಪ್ರೊಡಕ್ಷನ್ನಲ್ಲಿ ನಿರ್ಮಾಣವಾದ ತರವಾಡು tulu ಸಿನಿಮಾದ ಟೀಸರ್ ಬಿಡುಗಡೆ ಮಾಡಲಾಯಿತು. ಈ ಚಿತ್ರದಲ್ಲಿ ಶೋಧನ್ ಶೆಟ್ಟಿ ನಾಯಕ ನಟರಾಗಿ ಅಭಿನಯಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಸಂತೋಷ್ ಶೆಟ್ಟಿ, ಡಿಕೆ ಶೆಟ್ಟಿ, ವಿಠಲ್ ಶೆಟ್ಟಿ, ವಿಜಯಕುಮಾರ್ ಕೋಡಿಯಲ್ಬೈಲ್, ಪ್ರಕಾಶ್ ಶೆಟ್ಟಿ ಪಡುಬಿದ್ರೆ, ರವಿರಾಜ್ ಶೆಟ್ಟಿ, ಪ್ರಸನ್ನ ಶೆಟ್ಟಿ ಬೈಲೂರು, ನವೀನ್ ಶೆಟ್ಟಿ, ಮುರಳೀನಾಥ ಶೆಟ್ಟಿ ಪಡುಬಿದ್ರೆ, ಗುರು ಹೆಗ್ಡೆ, ಮಿಥುನ್ ಹೆಗ್ಡೆ, ಡಾಕ್ಟರ್ ಭರತ್ ಶೆಟ್ಟಿ, ಅನಿಲ್ ರಾಜ್ ಉಪ್ಪಳ, ಭಾರತ್ ಶೆಟ್ಟಿ, ನಿತಿನ್ ರೈ ಕುಕ್ಕುವಲ್ಲಿ, ಅಶೋಕ್ ಶೆಟ್ಟಿ, ಭವಾನಿ ಶೆಟ್ಟಿ, ಧನ್ರಾಜ್ ಶೆಟ್ಟಿ, ಉಮೇಶ್ ಶೆಟ್ಟಿ ಬಿಟ್ಟುಮನೆ, ಪ್ರೇಮ್ ಶೆಟ್ಟಿ, ದೇವರಾಜ್ ಶೆಟ್ಟಿ ಎನ್ನು ವಿಶೇಷವಾಗಿ ಈ ಟೀಸರ್ ಬಿಡುಗಡೆ ಸಂದರ್ಭದಲ್ಲಿ ಬೆಳ್ಳಿತೆರೆಯ ಮುಂಭಾಗದಲ್ಲಿ ಕೆಕೆ ಪೇಜಾವರ್ ಅವರ ನಿರ್ಮಾಣವಾದ ಕಿರು ಯಕ್ಷಗಾನ ಬಯಲಾಟವನ್ನು ಆಡಿ ತೋರಿಸಲಾಯಿತು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಎಲ್ಲ ಅತಿಥಿಗಳು ಚಿತ್ರತಂಡಕ್ಕೆ ಶುಭವನ್ನು ಹಾರೈಸಿದರು.
ಇದು ನಮಗೆ ಮಾತ್ರ ಖುಷಿತ ವಿಷಯ. ಈ ಸಾಲಿಗೆ tulu ಚಿತ್ರರಂಗದ ಮೈಲುಗಲ್ಲು ಈ ಸಿನಿಮಾ ಅವಡು. ಶೋಧನ್ ಶೆಟ್ಟಿ ಒಂಜಿ ಭರವಸೆ ಮೂಡೋನಂಚಿನ ನಟೆ. ಅರ್ನ ಇಲ್ಲದ ಕುಲು, ಅರ್ನ ಸ್ನೇಹಿತರು, ಬಂಧು ಮಿತ್ರರು ಪೂರೆಲ್ಲ ಸೇರ್ದಿನ ತೂನಾಗ ಖಂಡಿತವಾದ ಈ ಚಿತ್ರದ ಯಶಸ್ಸಿಗೆ ಮಲ್ಲ ಬಲ ಕೊರ್ಪಣು ಪಂಡ್ರೆ ಇಷ್ಟಪಡ್ತಾರೆ. ಸಿನಿಮಾ ಯಶಸ್ಸು ಅವಡು. ಚಿತ್ರದ ಪೂರ ಕಲಾವಿದರು, ತಂತ್ರಜ್ಞರಿಗೆ ಅಭಿನಂದನೆ ಸಂದವಂತೆ.